ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ. ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ. ನಾ ಏನ್ ಮಾಡಿರಲಿಲ್ಲ ನಿನ್ಗ ಕಮ್ಮಿ, ಆದ್ರೂ ಕೊಡ್ತಿದ್ದಿ ಹಾಲ ಕಡಿಮೆ, ಆದ್ರೂ ಕೊಡ್ತಿದ್ದಿ ಹಾಲ ಕಡಿಮೆ. ಮಾವ ನೋಡ್ಕೋರು ಎಮ್ಮಿ ಜಾಕಿ, ಹೊತ್ತೊತ್ತಿಗೆ ಮೆವ್ವ ನೀರ ಹಾಕಿ.
ಆತಳಪ್ಪ, ನೋಡ್ತಾನೆ.
ಮಾವ ನೋಡ್ಕೋರು ಎಮ್ಮಿ ಜಾಕಿ, ಹೊತ್ತೊತ್ತಿಗೆ ಮೆವ್ವ ನೀರ ಹಾಕಿ. ಬ್ಯಾಸಿಗೆ ದಿಂದಾಗ ಬೇಡಿದ್ದ ಮೆವ ತಂದ ಹಾಕಿದ್ದು ನೆನಪಿಲ್ಲ ಏನ. ಬ್ಯಾಸಿಗೆ ದಿಂದಾಗು ಬೇಡಿದ್ದ ಮೆವ ತಂದ ಹಾಕಿದ್ದು ನೆನಪಿಲ್ಲ ಏನ. ತುಡುಗಿಲೆ ಗೊಂಜಾಳ ಮೆವ್ ಕಿತ್ತ ತರುವಾಗ ಬಡ್ಸ್ಕೊಂಡು ತಂದಿದ್ದು ಮರ್ತಿ ಏನ. ತುಡುಗಿಲೆ ಗೊಂಜಾಳ ಮೇವ್ ಕಿತ್ತ ತರುವಾಗ ಬಡ್ಸ್ಕೊಂಡು ತಂದಿದ್ದು ಮರ್ತಿ ಏನ. ಆದ್ರೂ ಕರುಣೆ ಹಿಡಲಿಲ್ಲ ನೀನ, ಹಾಲಿಂಡಾಗ ಜಾಡ್ಸಿ ಒದ್ದಿ ನನ್ನ. ಕೊಟ್ಟಿಲ್ಲ ಬಾಳ ದೂರ ಇರ್ತೀದ ಊರ, ಆಗಾಗ ಬರ್ತೀನಿ ಮನೆ ಹತ್ರ. ಕೊಟ್ಟಿಲ್ಲ ಬಾಳ ದೂರ ಇರ್ತೀದ ಊರ, ಆಗಾಗ ಬರ್ತೀನಿ ಮನೆ ಹತ್ರ. ಉಳಿಸ್ಬೇಕ ನನ್ನ ಹೆಸರ, ಹೇಳ್ತೀನಿ ಹಾಕಂತ ಹಸರ, ಚಂದಿರ್ಲಿ ನಿನ್ನ ಒಯ್ದ ಉಸಿರ. ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ. ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ. ನೋಡ್ಕೊಂಡು.